ಬಗ್ಗೆ ನಾನು ಮೈಸೂರಿಂದ ಬೆಂಗಳೂರಿಗೆ ರೈಲಲ್ಲಿ ಒಬ್ಬನೇ ಕುತ್ಕೊಂಡು ಹೋಗ್ತಾ ಇದ್ದೆ. ನನ್ನ ಎದುರಿಗೆ ತಮಿಳು ಸೋದರ ಒಬ್ಬ, ತೆಲುಗು ಸೋದರ ಒಬ್ಬ ಕುತ್ಕೊಂಡಿದ್ರು. ಅವರಿಬ್ಬರು ಪರಸ್ಪರ ಭಾಷೆಯ ಬಗ್ಗೆ ಮಾತಾಡ್ತಿದ್ರು. ನಮ್ಮ ತಮಿಳು ಭಾಷೆ ಬಗ್ಗೆ ಗೊತ್ತನ್ರಿ, ಚಲನಚಿತ್ರಗಳು ಎಷ್ಟದ ಗೊತ್ತನ್ರಿ, ಜ್ಞಾನಪೀಠ ಪ್ರಶಸ್ತಿ ಎಷ್ಟು ಬಂದಿ ಗೊತ್ತನ್ ತಮಿಳು ಭಾಷೆಗೆ, ನಮ್ಮ ತಮಿಳು ಭಾಷೆ ಇತಿಹಾಸ ಎಷ್ಟದ ಗೊತ್ತೇನ್ರಿ? ತೆಲುಗು ಸಿಟ್ಕೊಂಡ್ಬಿಡ್ತು. ಅಲ್ಲಯ್ಯ, ನಮ್ಮ ತೆಲುಗು ಭಾಷೆ ಮುಂದೆ ನಿಮ್ ತಮಿಳು ಅಲ್ಲಕ್ಕ ಕೂತ್ಕೊಳ್ಳೆ, ಹಿಂಗೆ ತೆಲುಗೆಚ್ಚು ತಮಿಳೆಚ್ಚು. ಸ್ನೇಹಿತರೆ, ವಾಗ್ವಾದ ಕೇಳಿದ್ರು, ಉದ್ವೇಗ ಕೇಳಿದ್ರು. ಇದನ್ನ ಕೊಳಪಟ್ಟಾಗ ಹಿಡ್ಕೊಂಡು ಹೊಡೆದಾಟಕ್ಕಂತ ಒಂದು ಸಂದರ್ಭ ಅವರಿಬ್ಬರು ಸೇರ್ಕೊಂಡು. ನಾನೊಬ್ಬ ಕನ್ನಡದ ಹುಟ್ಟು ಹೋರಾಟಗಾರನಾಗಿ ಸುಮ್ಮನೆ ಕೂತ್ಕೊಂಡಿರ್ಲಿಲ್ಲ. ಎಲ್ಲ ತಮಿಳು ಸೋದರನೇ, ಎಲ್ಲ ತೆಲುಗು ಸೋದರನೇ, ನೀವು ಇಷ್ಟ ತನಕ ಮಾತಾಡ್ತಿದ್ದು, ಜಗಳ ಮಾಡ್ತಿದ್ದು, ಚರ್ಚೆ ಮಾಡ್ತಿದ್ದು ಕನ್ನಡ ಭಾಷೆಯಲ್ಲೇ ನನ್ನ ಮರ್ತ್ಬಿಡಿದ್ರಲ್ಲ, ಕನ್ನಡ ಭಾಷೆನೇ ಶ್ರೇಷ್ಠ ಭಾಷೆ ಅಂತ ಹೇಳಿದೆ. ನೀವೇನ್ ಚಪ್ಪಾಳೆ ಹೊಡೆದ್ಬಿಟ್ರಿ, ಅವರಿಬ್ಬರು ಸೇರ್ಕೊಂಡು ನನ್ ಬಿಡ್ಲಿಲ್ಲ. ನೀನ್ ನಿಜವಾದ ಕನ್ನಡಿಗನ, ನೀನ್ ನಿಜವಾದ ಕನ್ನಡಿಗ ನೋಡಕ್ ನೋಡಿ ತಮಿಳ್ನಾಡಿನ ಅಂತರ ಇದ್ದಂಗಿದೀಯಾ ನೀನು, ಕರ್ರ ಕರ್ರಗಿದೀಯಾ, ನೀನ್ ನಿಜವಾದ ಕನ್ನಡಿಗ ಕರ್ನಾಟಕದನಾದ್ರೆ ಕರ್ನಾಟಕದಲ್ಲಿ ಇರುವಂತ ಒಂದು ಮೂರು ಊರ ಹೆಸರು ಹೇಳಪ್ಪ ಅಂತ ಹೇಳಿದ್ರು. ಅದಕ್ಕೆ ನಾನು ಹೇಳ್ತೀನಿ ಬರ್ಕೊಳಪ್ಪ ಅಂತ ಹೇಳಿದೆ. ಆಲೂರು, ಮಾಲೂರು, ಬೇಲೂರು, ಯರಿಯೂರು, ಸೋಲೂರು, ಕೊಲ್ಲೂರು, ತಿಪಟೂರು, ತುಮಕೂರು, ತುರುನೂರು, ತಾಯೂರು, ತೌಡೂರು, ತಡಗೂರು, ಸಡಗೂರು, ಸವಣೂರು, ಸೋತೂರು, ಸುತ್ತೂರು, ಕಿತ್ತೂರು, ಪುತ್ತೂರು, ಮತ್ತೂರು, ಬೇತೂರು, ಬೇಗೂರು, ಬೆಂಗಳೂರು, ಮಂಗಳೂರು, ಮೂಗೂರು, ಸೂಗೂರು, ಮೈಸೂರು, ಮದ್ದೂರು, ಮಣ್ಣೂರು, ಕಣ್ಣೂರು, ಕೋಣನೂರು, ಕೊಡನೂರು, ಕಾರಿನೂರು, ಕಡೂರು, ಬೀರೂರು, ಬಿದನೂರು, ಬರಗೂರು, ಬೆನ್ನೂರು, ಬನ್ನೂರು, ಹನೂರು, ಕಿರುಗೂರು, ಕಿರಂದೂರು, ಎಣ್ಣೂರು, ಮಣ್ಣೂರು, ಕಣ್ಣೂರು, ಹೊನ್ನೂರು, ರಾಯಚೂರು, ಶಾಮನೂರು, ಸವಣೂರು, ಸಡಗೂರು, ಅಡಗೂರು, ಗೌರಿಬಿದನೂರು, ಬೆಟ್ಟದೂರು, ನವಿಲೂರು, ಚೇಳೂರು, ಉದ್ಬೂರು, ಗಾಜನೂರು, ಕೊಟ್ಟೂರು, ಹೊಸೂರು, ಹುಣಸೂರು, ಸಿರೂರು, ಯಡಿಯೂರು, ಹಿರಿಯೂರು, ದೇವನೂರು, ನಿಟ್ಟೂರು, ನಲ್ಲೂರು, ಹಾಕ್ನೂರು, ಕೂಸ್ನೂರು, ಜಗಳೂರು, ರಾಣೆಬೆನ್ನೂರು, ಯಳಂದೂರು, ಯಮದೂರು, ಆನಂದೂರು, ಸಿಂಧೂರು, ಸಂಡೂರು, ಇಗ್ಗಲೂರು, ತುಗ್ಲೂರು, ತುಗಲ್ತರ, ಕೋಲೂರು, ನಮ್ಮೂರು ಮೈಸೂರು, ನಮ್ಮೂರು ಮೈಸೂರು. ಸ್ನೇಹಿತರೆ, ಈ ತರ ಕನ್ನಡೇತರರು ಸ್ವಲ್ಪ ಕನ್ನಡ ಕಲಿಯಕ್ಕೆ ಸ್ವಲ್ಪ ತೊದಲಿಸ್ತಾ ಇರ್ತಾರೆ. ಸ್ವಲ್ಪ ನಮ್ಮನೆ ನಮ್ಮನೆ ಪಕ್ಕದಲ್ಲಿ ನಮ್ಮ ಏನಮ್ಮ ತಿಂಡಿ ಆಯ್ತಾ ಅಂತ ಕೇಳಿದೆ. ಇಲ್ಲ ಅಣ್ಣ, ನಾನು ರಾತ್ರಿ ಮನೆಗೆ ಒಂದು ಗಂಟ, ಬೆಳಿಗ್ಗೆ ಎದ್ದಾಗ ಎಂಟು ಗಂಟ ಅಂತ. ಅಂದ್ರೆ ಅವರು ಭಾವನೆ ಕೆಟ್ಟದ್ದಲ್ಲ, ಸ್ವಲ್ಪ ಭಾಷೆ ಒಟ್ಟಾಗುತ್ತೆ. ಅದೇ ತರ ಇಲ್ಲಿ ಅವಕಾಶ ಕೊಟ್ಟಿದ್ರೆ ಇನ್ನೊಂದು ಹತ್ತು ನಿಮಿಷ ಮಾತಾಡ್ತೀನಿ. ಯಾಕಂದ್ರೆ ನಾನು ಸ್ವಲ್ಪ ಜಾಸ್ತಿ ಎಲ್ಲ ಕಡೆ ಮೈಕ್ ಕಿತ್ಕೊಳ್ತಾರೆ, ಅದರಿಂದ ಮುಗಿಸ್ಬಿಡಿ ಅಂತಾರೆ. ಆಯ್ತಾ? ಕೊನೆಯದಾಗಿ ಆ ಅವರ ಅವರು ರಿಕ್ವೆಸ್ಟ್ ಮಾಡಿ, ಅಂದ್ರೆ ಅವರ ಆಹ್ವಾನದ ಮೇರೆಗೆ ನಾನು ಎತ್ತಿದ್ದೀನಿ. ಆ, ಕೊನೆಯದಾಗಿ ಒಂದೇ ಒಂದು ಮಾತು ಹೇಳ್ಬಿಟ್ಟು, ಒಂದು ಮಕ್ಕಳಿಗೋಸ್ಕರ ಒಂದು ಶೌಚಾಲಯದ ಬಗ್ಗೆ ಹೇಳ್ಬಿಟ್ಟು ನಾನು ಮುಗಿಸ್ತೀನಿ. ಶೌಚಾಲಯದ ಬಗ್ಗೆ ವೇದಿಕೆ ಮೇಲೆ ಮಾತಾಡಬಾರ್ದು ಅಂತ ಹೇಳ್ತಾರೆ, ತುಂಬಾ ಕೆಟ್ಟ ಪದ ಅಂತ ಹೇಳ್ತಾರೆ. ಆದ್ರೆ ನಮ್ಮ ದುಂಡಿರಾಜರವರು ಶೌಚಾಲಯದ ಬಗ್ಗೆ ತುಂಬಾ ಸೂಕ್ಷ್ಮವಾಗಿ ಆಸ್ತಿ ವ್ಯಕ್ತಪಡಿಸ್ತಾರೆ. ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕ ಶೌಚಾಲಯ ಒಂದು ಗಂಡಸರಿಗೆ, ಮತ್ತೊಂದು ಹೆಂಗಸರಿಗೆ, ಉಳಿದ ವಾಸನೆಯೆಲ್ಲಾ ಪ್ರಯಾಣಿಕರಿಗೆ ಅಂತ ಹೇಳ್ತಾರೆ ಅವರು. ಅದೇ ತರ ನನ್ನ ಜೀವನದಲ್ಲಿ ನಡೆದಂತ ಒಂದು ಚಿಕ್ಕ ಘಟನೆ ಶೌಚಾಲಯದ ಬಗ್ಗೆ. ನಾನು ಚಿತ್ರದುರ್ಗದಿಂದ ಬಸ್ ಹತ್ಕೊಂಡು ಕೂತ್ಕೊಂಡೆ, ಮೈಸೂರಿಗೆ ಬಂದು ಇಳಿದಾಗ ಬೆಳಗಿನ ಜಾವ ಆರೂವರೆ ಆಗಿತ್ತು. ಬಸ್ ಇಳಿದ ತಕ್ಷಣ ನಾನು ನಿತ್ಯಕರ್ಮಗಳನ್ನು ಮುಗಿಸುವಂತ ಒಂದು ತುರ್ತು ಸಂದರ್ಭ, ಅತ್ಯಂತ ಕಣ್ಣಾಯಿಸ್ತೆ. ಸರ್, ಒಂದ್ ಎರಡು ಅತ್ತಿತ್ತ ಕಣ್ಣಾಸ್ತೆ ಯಾವುದೇ ಶೌಚಾಲಯ ಕಾಣಲಿಲ್ಲ. ಸ್ನೇಹಿತರೆ, ನೀವು ಯಾವುದೇ ಬಸ್ ನಿಲ್ದಾಣದಲ್ಲಿ ನಿಂತ್ಕೊಂಡು ಶೌಚಾಲಯ ಹುಡ್ಕಂತ ಆಗತ್ತಿಲ್ಲ. ವಾಸನೆ ಕಡೆ ಬರ್ತದೆ, ಅಷ್ಟು ದೂರ ನಡ್ಕೊಂಡು ಹೋದ್ರೆ ಸಾಕು, ನಮ್ಗೆ ಶೌಚಾಲಯ ಸಿಕ್ಕು. ಅದೇ ಬರ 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 ಬರನೆ ಹೋದೆ, ಅಲ್ಲಿ ದ್ವಾರಪಾಲಕ ಕಡ್ ಅಲ್ಲಿ ಶೌಚಾಲಯ ಅಂತ ಪಲಕಿತ್ತು. ಅಲ್ಲಿ ದ್ವಾರಪಾಲಕ ಅಡ್ಡ ಕೈ ಹಾಕ್ದ. ಏನಪ್ಪ ಈ ಸಮಸ್ಯೆ, ಐದು ರೂಪಾಯಿ ಕೊಡ್ಬೇಕಾ? ಕೊಟ್ಟೆ. ಮತ್ತೊಂದು ಕಂಡೀಷನ್ ಹಾಕ್ತು, ಸರ್ ನಿಮ್ಗೆ ಹಾಡು ಹೇಳಕ್ ಬರುತ್ತಾ ಸರ್? ಯಾಕಪ್ಪ ಅಂದ್ರೆ, ಸರ್ ನಮ್ಮ ಶೌಚಾಲಯದೊಳಗೆ ಒಳಗೆ ಟಾಯ್ಲೆಟ್ ಒಳಗೆ ಡೋರ್ಗೆ ಬೋಲ್ಟ್ ಇಲ್ಲ ಸರ್, ನೀವು ಹಾಡು ಹೇಳಿಲ್ಲ ಅಂದ್ರೆ ಡೋರ್ ತೊಳ್ತಾರೆ ಸರ್. ಸ್ನೇಹಿತರೆ, ನಾನು ಒಳಗಡೆ ಪ್ರವೇಶ ಮಾಡಿದೆ. ಅಲ್ಲಿ ಹದಿನೈದರಿಂದ ಇಪ್ಪತ್ತು ಜನ ಸಾಲುಗಟ್ಟಿ ನಿಂತಿದ್ದಾರೆ. ಅಲ್ಲಿ ಹಾಡುಗಳು ಕೇಳಿ ಬರ್ತದೆ. ಯಾವ ತರದ ಹಾಡುಗಳು ಅಂದ್ರೆ ಸಂಕಷ್ಟದ ಹಾಡುಗಳು, ವೇದನೆ ಹಾಡುಗಳು ಕೇಳಿ ಬರ್ತದವೆ. ನಾನು ಒಳಗಡೆ ಪ್ರವೇಶ ಮಾಡಿದಾಗ ಒಂದು ಹಾಡು ಕೇಳಿ ಬರ್ತಾ ಇತ್ತು. ಈ ಪಾಪಿ ದುನಿಯಾ ಹ್ಮ್ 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 ಹ್ಮ್. ಅವನಿಗೆ ಮುಂದಕ್ಕೆ ಹಾಡು ಹೇಳಕ್ ಬರ್ತಾ ಇಲ್ಲ. ಹಾಡು ಹೇಳಲಿಲ್ಲ ಅಂದ್ರೆ ಡೋರ್ ತೊಳ್ತಾರೆ. ನಾನು ಸ್ವಲ್ಪ ಮುಂದಕ್ಕೆ ಹೋದೆ, ಇನ್ನೊಂದು ಹಾಡು ಕೇಳಿ ಬರ್ತಾ ಇತ್ತು. ಬೇಡುವೆನು ವರವನ್ನ ಕೊಡು ತಾಯಿ ಜನ್ಮವನ, ಕೊನೆ ತನಕ ಮರೆಯಲ್ಲ ಜೋಗಿಯನ್ನ. ಹೀಗೆ ಸ್ನೇಹಿತರ ಸಾಕ್ತಾ ಸಾಕ್ತಾ ಹೋದೆ, ಯಾರೋ ಸುಗಮ ಸಂಗೀತಗಾರ ಅನ್ಸುತ್ತೆ, ಸೋರುತ್ತಿಹುದು ಮನೆಯ ಮಾಳಿಗೆ. ಹಾಗೆ ಸಾಕ್ತಾ ಸಾಕ್ತಾ ಹೋದೆ, ನನ್ ಸರ್ದಿನ ಬಂದ್ಬಿಡ್ತು. ನನಗೆ ಯಾವ ಹಾಡು ಹೇಳ್ಬೇಕಂತ ತೋತಿಲ್ಲ. ತಲೆಗೊಂದ್ ಸ್ವಲ್ಪ ತಟ್ ಅಂತ ಹೊಡ್ಕೊಂಡೆ. ಪಿ ಬಿ ಶ್ರೀನಿವಾಸರವರ ಜನಪ್ರಿಯ ಹಾಡು ನೆನಪಿ ಬಂತು. ನಾನು ಶುರು ಮಾಡಿದೆ. ಇಳಿದು ಬಾ ತಾಯೇ ಇಳಿದು ಬಾ, ಅರಣ ಜಡೆಯಿಂದ ಹರಿಯ ಮುಡಿಯಿಂದ. ಆ, ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ನಿಮ್ಮೆಲ್ಲ ಪ್ರೀತಿಯ beml Kampalappa ಅವಕಾಶ ಕೊಟ್ಟಕ್ಕೆ ಈ ವೇದಿಕೆಯ ಎಲ್ಲ ಸಂಘಟನಾಕಾರಿಗಳು ಧನ್ಯವಾದಗಳು. ಮತ್ತೊಮ್ಮೆ ಕರೆಸಿ beml Kampalappa junior Pranesh, ಧನ್ಯವಾದ.
ಧನ್ಯವಾದಗಳು beml Kampalappa ಅವರಿಗೆ. ಅವ್ರನ್ನ ಅಭಿನಂದಿಸಬೇಕಾಗಿ.